ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವಿಶ್ವಾಸ ಯಾದವಾಡ, ನಾನೊಬ್ಬ ಸೈಕ್ಯಾಟ್ರಿಸ್ಟ್. ಎಷ್ಟೋ ಸಾರಿ ನಮ್ಮ ಕ್ಲಿನಿಕ್ಗೆ ಪೇಷಂಟ್ಸ್ ಬರ್ತಾರೆ, ಅವರು ನಮ್ಮ ಹತ್ರ ತೋರಿಸ್ಕೋತಾರೆ. ನಾವು ಯಾವಾಗ ಮಾತ್ರೆ ಬರೆಯೋದಕ್ಕೆ ಹೋಗ್ತೀವಿ, ಅವರು ಮಾತ್ರೆಗಳಿಗೆ ಹೆದರ್ತಾರೆ. ಸೊ ಮಾತ್ರೆ ಬೇಡ ಸರ್, ನನಗೆ ಕೌನ್ಸಿಲಿಂಗ್ ಮಾಡಿ ಅಥವಾ ಈ ಯೋಗ ಪ್ರಾಣಾಯಾಮ ಮಾಡ್ಲಿಕ್ಕೆ ಹೇಳಿ, ನಾನು ಕಮ್ಮಿ ಮಾಡ್ಕೋತೀನಿ ಅಂತೇಳಿ. ಸೊ ಇದು ಬಹುತೇಕವಾಗಿ ಇದನ್ನು ನೋಡೋದು ನಾವು ಎಸ್ಪೆಷಲಿ ಎಜುಕೇಟೆಡ್ ಪೀಪಲ್, ಈ ಬೆಂಗಳೂರು ಅಥವಾ ಇಂಥ ನಗರ ಪ್ರದೇಶದಲ್ಲಿರೋರು ಇರ್ಬೋದು, ಅಥವಾ ಸ್ವಲ್ಪ ಎಜುಕೇಟೆಡ್ ಇರ್ತಾರಲ್ಲ ಅವರು, ಈ ರೀತಿ ಒಂದು ಭಯ ಇರುತ್ತೆ ಅವ್ರಿಗೆ ಮಾತ್ರೆಗಳ ಬಗ್ಗೆ. ರೂರಲ್ ಅಲ್ಲಿ ನಾವು ಇಷ್ಟೊಂದು ಎಂತಾರೆ ರೆಸಿಸ್ಟೆನ್ಸ್ ನೋಡೋದಿಲ್ಲ. ಅವರು ನಾವೇನು ಹೇಳ್ತೀವೋ ಆ ರೀತಿ ಮಾತ್ರೆಗಳನ್ನು ತಗೊಂಡು ಸೊ ಹುಷಾರಾಗ್ತಾರೆ. ಸೊ ನನಗೆ ಅರ್ಥ ಆಗ್ತಿಲ್ಲ ಯಾಕೆ ಇಷ್ಟೊಂದು ಭಯ ಮಾನಸಿಕ ಒಂದು ಮಾತ್ರೆಗಳಿಗೆ ಅಂತ, ಸೈಕೋಟ್ರೋಪಿಕ್ ಮೆಡಿಕೇಶನ್ ಅಂತ ಕರಿತೀವಿ. ಸೊ ಸಾಮಾನ್ಯವಾಗಿ ಅವರು ಏನು ತಿಳ್ಕೊಳ್ಳೋದು ಅಂತಂದ್ರೆ ಅಡಿಕ್ಟ್ ಆಗ್ತೀವಿ ಅಂತಂದ್ರೆ. ಸೊ ನಾನೇನು ಹೇಳ್ತಾ ಇದ್ದೀನಿ, ಮಾತ್ರೆಗಳಿಂದ ಅಡಿಕ್ಟ್ ಆಗೋದಿಲ್ಲ ಅಂತ ಹೇಳ್ತಾ ಇಲ್ಲ. ಅವು ಕೆಲವು ಕಮ್ಮಿ ಮಾತ್ರೆಗಳು, ಸುಮಾರು ಮಾನಸಿಕ ಮಾತ್ರೆಗಳು ನಾವೇನು ದಿನಾಲೂ ಕೊಡ್ತೀವಿ, ಅದಕ್ಕೆ ಯಾರೂ ಅಡಿಕ್ಟ್ ಆಗೋದಿಲ್ಲ. ಸೊ ಸೊ ಅವ್ರು ಏನಂತ ತಿಳ್ಕೊತಾರೆ, ನಾವು ಬಹಳ ದಿನ ಆದ್ಮೇಲೆ ಇದನ್ನೇ ತಗೊಳ್ಬೇಕಾಗುತ್ತೆ, ಮಾತ್ರೆ ತಗೊಳ್ದೇ ಇದ್ರೆ ಮತ್ತೆ ಆ ಎಂತಾರೆ ಅದಕ್ಕೆ ಹೋಗ್ಬೇಕು, ಅದರಿಂದ ನಮಗೆ ಅಡಿಕ್ಟ್ ಆಗಿಬಿಡ್ತೀವಿ ಅಂತ. ಇದು ಸುಳ್ಳು. ಎಲ್ಲಾ ಮಾತ್ರೆಗಳು ನೀವು ಅಡಿಕ್ಟ್ ಆಗೋದಿಲ್ಲ. ನಿಮ್ಮ Psychiatrist, ನಿಮ್ಮ ಡಾಕ್ಟರು ನಿಮ್ಮನ್ನು ಅಡಿಕ್ಟ್ ಮಾಡಬೇಕು ಅಂತ ಅವ್ರ ಉದ್ದೇಶ ಇಲ್ಲ. ನಿಮ್ಗೆ ಸರಿಯಾದ ಟ್ರೀಟ್ಮೆಂಟೇ ಕೊಡ್ತಾರೆ, ಅದನ್ನ ನೀವು ಭಯ ತೆಗೆದ್ಬಿಡಿ. ಸೊ ಇನ್ನೊಂದು ನೆಕ್ಸ್ಟ್ ಏನು ಅಂತಂದ್ರೆ, ಈ ಮಾತ್ರೆಗಳನ್ನು ತಗೊಳ್ತಾ ಇದ್ರೆ ಅದನ್ನು ಕಂಟಿನ್ಯೂ ತಗೊಳ್ತಾನೆ ಇರಬೇಕು ಅಂತ. ಸೊ ಇದು ಕೂಡ ಸುಳ್ಳು. ಇದು ರೋಗಿಯ ಮೇಲೆ ಅವಲಂಬನೆ ಆಗುತ್ತದೆ. ಆ ಮತ್ತು ಯಾವ ರೀತಿ ರೋಗ ಇದೆ, ಯಾವ ರೀತಿ ಕಾಯಿಲೆ ಇದೆ, ಅದರ ಮೇಲೆ ಅವಲಂಬನೆ ಆಗುತ್ತದೆ. ಸೊ ಕೆಲವೊಂದಿಷ್ಟು ಮಾತ್ರೆಗಳಿಂದನೇ ಚೆನ್ನಾಗಿದ್ದಾರೆ, ಅದನ್ನು ಅದರಿಂದ ಅದರ ಮೇಲೆ ಅವರು ಫಂಕ್ಷನಲ್ ಇದ್ದಾರೆ ಅಂತಂದ್ರೆ ಅದು ಕೊಡಬೇಕಾಗುತ್ತೆ. ಯಾಕಂತಂದ್ರೆ ನೀವು ಕೊಡದೇ ಇದ್ರೆ ಅಂದ್ರೆ ಅವರು ಮತ್ತೆ ಎಂತಾರೆ ಆ ಕಾಯಿಲೆಗೆ ತುತ್ತಾಗ್ತಾರೆ, ಅದರಿಂದ ತುಂಬಾ ತೊಂದರೆ ಆಗುತ್ತೆ. ಆದ್ರೆ ಬೇರೆ ರೀತಿ ಮಾತ್ರೆಗಳು, ಆಂಟಿ ಡಿಪ್ರೆಸೆಂಟ್ ಇರ್ಬೋದು, ಆಂಗ್ಸೈಟಿ ಮಾತ್ರೆಗಳು ಇರ್ಬೋದು, ಎಷ್ಟೋ ಮಾತ್ರೆಗಳನ್ನ ನೀವು ಜೀವನ ಪೂರ್ತಿ ತಗೊಳ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಸೊ ಆಯಾ ಸಂದರ್ಭದಲ್ಲಿ ತೆಗೆದುಕೊಂಡು ಬಿಡ್ಬೋದು. ಬೇರೆ ಮಾತ್ರೆಗಳು ಕಂಪೇರ್ ಮಾಡಿದ್ರೆ ನಮ್ಮ ಮಾತ್ರೆಗಳನ್ನು ಸ್ವಲ್ಪ ದೀರ್ಘಕಾಲದಲ್ಲಿ ತಗೋಬೇಕಾಗುತ್ತೆ. ಆದ್ರೆ ಹಾಗಂತ ಅದು ಜೀವನ ಪರ್ಯಂತ ತಗೋಬೇಕಂತ ಇಲ್ಲ. ಸೈಡ್ ಎಫೆಕ್ಟ್ಸ್ ಯಾವುದೇ ಮಾತ್ರೆಯಿಂದನೂ ಇದ್ದೇ ಇರುತ್ತೆ. ನೀವು ಪ್ಯಾರಾಸಿಟಮಾಲ್ ತಗೊಂಡ್ರೆ ಅದಕ್ಕೂ ಸೈಡ್ ಎಫೆಕ್ಟ್ ಇರುತ್ತೆ, ನೀವು ನೋವಿನ ಮಾತ್ರೆಗಳು ತಗೊಂಡ್ರೆ ಅದಕ್ಕೂ ಸೈಡ್ ಎಫೆಕ್ಟ್ ಇರುತ್ತೆ, ನೀವು ಬೇರೆ ಆಯುರ್ವೇದಿಕ್ ಮಾತ್ರೆಗಳನ್ನು ತಗೊಂಡ್ರು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಆದ್ರೆ ಅವ್ರು ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಆದ್ರೆ ನಾವು ಅದನ್ನ ನೋಡ್ಕೊಂಡು ನಿಮ್ಗೆ ಮಾತ್ರೆ ಕೊಡ್ತೀವಿ. ಆಕ್ಚುಲಿ ಕಂಪೇರಿಟಿವ್ಲಿ ನಮ್ಮ ಮಾತ್ರೆಗಳು ನಾವು ದೀರ್ಘಕಾಲದಲ್ಲಿ ಕೊಟ್ಟರು ಎಷ್ಟೋ ಜನರಲ್ಲಿ ಈ ಸೈಡ್ ಎಫೆಕ್ಟ್ಗಳು ಅಷ್ಟೇ ಇರೋದೇ ಇಲ್ಲ, ಕಮ್ಮಿ. ಸೊ ಮಿನಿಮಲ್ ಸೈಡ್ ಎಫೆಕ್ಟಿವ್ನೆಲ್ಲ ನಾವು ಇಟ್ಟಿರ್ತೀವಿ, ಇಲ್ಲ ನಿಲ್ ಸೈಡ್ ಎಫೆಕ್ಟಿವ್ ಅಂತ ಇಟ್ಟಿರ್ತೀವಿ. ಅಂದ್ರೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಅಥವಾ ಇದ್ರೂ ಕಮ್ಮಿ ಇರೋ ಹಾಗೆ. ಯಾವ ಯಾವಾಗಲಾದ್ರೂ ಸೈಡ್ ಎಫೆಕ್ಟ್ ಇತ್ತು ಅಂತ ನಿಮ್ಗೇನಾದ್ರೂ ಹಂಗೆ ಅನ್ಸಿದ್ರೆ ಆ ಮಾತ್ರೆ ಡೋಸ್ ಕಮ್ಮಿ ಮಾಡ್ಬೋದು, ಮಾತ್ರೆ ಬದಲಾಯಿಸ್ಬೋದು, ಅದಕ್ಕೆ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಸೊ ಸೈಡ್ ಎಫೆಕ್ಟ್ನು ಎಂತಾರೆ ಸಿವಿಯರ್ ಏನಂತ ಇರೋದಿಲ್ಲ. ಮೋಸ್ಟ್ಲಿ ನಿದ್ದೆ ಬರೋದಿರ್ಬೋದು ಅಥವಾ ಸ್ವಲ್ಪ ವೇಟ್ ಗೇನ್ ಆಗೋದಿರ್ಬೋದು, ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಈ ರೀತಿ ಸೈಡ್ ಎಫೆಕ್ಟ್ಸ್ ಎಲ್ಲ ಇರುತ್ತೆ. ಇದನ್ನು ಆದರೂ ಕೂಡ ನಾವು ಚೇಂಜ್ ಮಾಡ್ತೀವಿ. ಸೊ ಆಮೇಲೆ ಬದಲಿ ಮಾಡ್ತೀವಿ ಅಥವಾ ಡೋಸ್ಗಳನ್ನ ಕಮ್ಮಿ ಮಾಡ್ತೀವಿ. ಈ ಮಾತ್ರೆಗಳಿಗೆ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ನೀವು ಮಾತ್ರೆಗಳನ್ನು ತಗೊಳ್ಕೊಳ್ಬೋದು, ಯಾವಾಗ ಬೇಕಾದಾಗ ಅವಾಗ ಸ್ಟಾಪ್ ಮಾಡ್ಬೋದು. ಆದರೆ ದಯವಿಟ್ಟು ನಿಮ್ಮ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಮಾತನಾಡಿ, ಅವರ ಸಲಹೆಯಂತೆ ಮಾತ್ರೆಗಳನ್ನು ತೆಗೆದುಕೊಳ್ಳಿ. Thank you.